ಚಕಡಿ ಜಗ್ಗೋದು ಹೊಳೆ ಬರ್ತದೆ. ಒಮ್ಮೆ ಯಾವಾಗ ಬರ್ತಾನೆ?
ಯಪ್ಪ.
ಮುಂದೆಲ್ಲ ಮಮ್ಮಿ ಗುಂಡ ಕೊಡ.
ಯಾರ್? ಏ, ಮನಿ ಗುಂಡ ಕೊಡಿ.
FREEFIRE India is set in
ಕೊಡಲ್ಲ ಇಂತ ಹೇಳಿದ್ರು ಕೊಡಲ್ಲ ಚಿನ್ನಾಲಿ. ಒಬ್ಬನಾಡ ಆಗ್ತಲ್ಲ.
ಲೈವ್ ಮಾಡೋ ಅಂತೇನೆ.
ಸ್ವರ್ಪಣ್ಣ ಇದು. ಅಯ್ಯೋ, ಎಲ್ಲ ಮುಗಿತಾ ಇದ್ರಪ್ಪ.
ಅಲ್ಲೇ ಹತ್ತು ರೂಪಾಯಿ ಬಿಡ.
ನಿಮ್ಮ.
Free Fire India.
ಸ್ಟ್ರೀಮಿಗೆ ಸ್ವಾಗತ ಗೈಸ್. ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ ಗೈಸ್. ಕಸ್ಟಮ್ ಬರ್ತೇನೆ ಅಂದ್ರೆ ಚಾಟ್ ಹಾಕಿ ಗೈಸ್, ಬೇಗ ಹಾಕೊಳ್ಳಿ. ಸ್ಟ್ರೀಮಿಗೆ ಹಾಗೆ ಲೈಕ್ ಹಾಕೊಳ್ಳಿ ಗೈಸ್. ನಾನು ಕೂಡ ಒನ್ ವಿ ಒನ್ ಕಸ್ಟಮ್ ಮಾಡ್ತೇನೆ ಅಂದ್ರೆ ಚಾಟ್ ಮಾಡಿ ಗೈಸ್. ಕಾಕ.
ಏನು ಹೊಡೆದು ಮಾರ. ಸ್ಟ್ರೀಮಿಗೆ ಸ್ವಾಗತ ಗೈಸ್. ಬೇಗ ಬೇಗ ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ. ಸ್ಟ್ರೀಮಿಗೆ ಟೆನ್ ಲೈಕ್ ಕಂಪ್ಲೀಟ್ ಮಾಡ್ಕೊಳ್ಳಿ ಬೇಗ ಬೇಗ. ನಾನು ಕೂಡ ಕಷ್ಟ ಮಾಡ್ತೀನಿ ಅಂದ್ರೆ ಬೇಗ ಬೇಗ ಚಾಟ್ ಹಾಕೊಳ್ಳಿ. ಒನ್ ವರ್ಸಸ್ ಒನ್ ಕಸ್ಟಮ್ ಮಾಡೋಣ, ಇಲ್ಲ ಸ್ಕ್ವಾಡ್ ಓವರ್ ಆಡೋಣ. ಬೇಗ ಬೇಗ ಲೈಕ್ ಹಾಕೊಳ್ಳಿ ಗೈಸ್. ಟೆನ್ ಲೈಕ್ ಕಂಪ್ಲೀಟ್ ಹಾಕೊಳ್ಳಿ ಬೇಗ ಬೇಗ. ಬೇಗ ಬೇಗ ಟೆನ್ ಲೈಕ್ ಕಂಪ್ಲೀಟ್ ಮಾಡ್ಕೊಳ್ಳಿ ಗೈಸ್. ನಾನು ಕೂಡ ಒನ್ ವಿ ಒನ್ ಆಡ್ತೇನೆ ಅಂದ್ರೆ ಚಾಟ್ ಮಾಡಿ ಗೈಸ್ ಬೇಗ ಬೇಗ. ಹಾಗೆ ಲೈಕ್ ಹಾಕೊಳ್ಳಿ. ಯಾರು ಹೊಸದಾಗಿ ಬಂದರೆ ಸಬ್ಸ್ಕ್ರೈಬ್ ಹಾಕೊಳ್ಳಿ ಗೈಸ್. ಬೇಗ ಬೇಗ ಲೈಕ್ ಹಾಕೊಳ್ಳಿ ಸ್ಟ್ರೀಮಿಗೆ. ಯಾರಾದರೂ ಹೊಸ್ದಾಗಿ ಬಂದರೆ ಸಬ್ಸ್ಕ್ರೈಬ್ ಹಾಕೊಳ್ಳಿ ಗೈಸ್. ಮನೆಗೆ ಒಂದೇ ರೌಂಡ್ ಅಂಕರಿ ಹೊಡೆದ ನೀವು ದಾದ. ಎಲ್ಲಿದ್ದೀವೋ ಹುಲಿ ಗಪ್ಪ ಐ ಎಲ್ಲಿಗೇನೋ ಮಾರ. ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ ಗೈಸ್. ಇಲ್ಲ ಬಾರು ಹೊರಗೆ ಹುಲಿ. ಇನ್ನೂ ನಂಗೆ ಹೊಡಿತೀಯ ಬಾರಿ ಇಲ್ಲಿ. ನಡಿ, ನಂಗೆ ಹೊಡಿತಿ ಕಕ್ಕ ಸಿದ್ದಮ್ಮನ ನಡಿ. ಗೈಸ್ ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ ಬೇಗ ಬೇಗ. ಬೇಗ ಬೇಗ ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ ಗೈಸ್. ಚಾಟ್ ಮಾಡಿ ಗೈಸ್, ಬೇಗ ಬೇಗ ಚಾಟ್ ಹಾಕೊಳ್ಳಿ. ಬೇಗ ಬೇಗ ಚಾಟ್ ಹಾಕೊಳ್ಳಿ, ಹಾಗೆ ಲೈಕ್ ಹಾಕೊಳ್ಳಿ. ಫ್ರೀಡಮ್ ಹೇಳಿ. ಓ ಏನು ಕಳ್ಸಿರಿ ಬ್ರೋ ನೀವು? ಓ ಐ ಓಯ್ ಏನು ಬ್ರೋ ಅದು ನೀವು ಕಳಿಸಿದ್ದ? ಸ್ಟ್ರೀಮಿಗೆ ಸ್ವಾಗತ ಬ್ರೋ. ಟೀ ಆತ ಬ್ರೋ ನಿಮ್ಮದು? ಇವೇ ಏನು ಹೊಡೆದ್ವು ಹುಲಿ ಎದಿ ಮ್ಯಾಗ ಡೆಸರ್ಟ್ ಆಗಲ್ಲ. ಆಯ್ತು ತಡಿ ನಿಂಗೆ. ಸ್ಟ್ರೀಮಿಂಗ್ ಲೈಕ್ ಹಾಕೊಳ್ಳಿ, ಹಾಗೆ ಚಾಟ್ ಹಾಕೊಳ್ಳಿ ಗೈಸ್. ಬೇಗ ಬೇಗ ಚಾಟ್ ಹಾಕೊಳ್ಳಿ. ನೆಕ್ಸ್ಟ್ ಕಸ್ಟಮ್ ಯಾರು ಬರ್ತಾರೆ? ನೆಕ್ಸ್ಟ್ ಕಸ್ಟಮ್ ಯಾರು ಬರ್ತೀರಾ ಹೇಳಿ ಗೈಸ್. ನೆಕ್ಸ್ಟ್ ಕಸ್ಟಮ್ ಯಾರು ಬರ್ತೀರಾ ಹೇಳಿ ಗೈಸ್. ಮೊಬೈಲ್ ಲ್ಯಾಗ್ ಹಾಕವ್ರಿ ನಮ್ಮ ಗೈಸ್. ಬರ್ರಿ.
ನಡಿಲೇ ನೀನ್ ನಾನು ತೂಗಲ್ ಬೇತ್ ಬೇತ್ ಬೈ ಸಡನ್ ಬೈತ್ ಬಿದ್ದತ್ತು ಹುಲಿಗೆ ಓಡ ಅಂತ ನೋಡು. ಓಡು ಹುಲಿ, ಓಡು ಹೋಲಿ. ಶಾರ್ಟ್ಗನ್ ಬೈತ್ ಹುಲಿಗೆ. ಬಾರೋ ಮುಂದೆ ಹುಲಿ. ನಡಿ ಸೀದಾ ರೆಡ್ ನಂಬರ್. ಅವು ಎರಡು ರೌಂಡ್, ಅವನು ಎರಡು ರೌಂಡ್ ಹೊಡೆದ ಹತ್ತು. ಗೈಸ್, ಸ್ಟ್ರೀಮಿಗೆ ಲೈಕ್ ಹಾಕಿ, ಹಾಗೆ ಚಾಟ್ ಹಾಕೊಳ್ಳಿ ಗೈಸ್. ಬೇಗ ಬೇಗ ಚಾಟ್ ಹಾಕೊಳ್ಳಿ. ನಾಳೆ ನೆಕ್ಸ್ಟ್ ಕಸ್ಟಮರ್ ಯಾರು ಬರ್ತೀರಿ ಹೇಳಿ ಮನೆ ಗೈಸ್. ಈಗಂಕ್ರಿ ಊಟಪ್ಪರಿಗೆ ಸಲ ಸರ್ ಕುಂತೆ. ಗೈಸ್, ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ ಬೇಗ ಬೇಗ. ಈ ಮೊಬೈಲ್ ಲ್ಯಾಗ. ನಡಿ, ಸೀದಾ ಮುಂದೆ ನಡೀನಿ. ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ ಗೈಸ್, ಬೇಗ ಬೇಗ ಟೆನ್ ಲೈಕ್ ಕಂಪ್ಲೀಟ್ ಹಾಕೊಳ್ಳಿ. ನೆಕ್ಸ್ಟ್ ಕಸ್ಟಮರ್ ಯಾರು ಬರ್ತಾರೆ ಹೇಳಿ ಗೈಸ್. ಸೊಳ್ಳೆ ಹಣ ಅಂತ ಮಾರ ಇಲ್ಲ ಗೈಸ್. ಬೇಗ ಬೇಗ ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ, ಹಾಗೆ ಒಂದು ಚಾಟ್ ಮಾಡಿ ಬೇಗ ಬೇಗ. ಎಲ್ಲಿದ್ದೀವಿ? ಇಲ್ಲಿ ಇಲ್ಲಿ ಇಲ್ಲಿ.
ಬನ್ನಿ ಗೈಸ್, ಲೈಕ್ ಹಾಕೊಳ್ಳಿ ಬೇಗ ಬೇಗ ಸ್ಟ್ರೀಮಿಗೆ. ಬಿಸಿ ಇದ್ದ ಮುಂದೆ ಸ್ಟ್ರೀಮಿಗೆ ಲೈಕ್ ಹಾಕಿ ಗೈಸ್, ಬೇಗ ಬೇಗ ಚಾಟ್ ಹಾಕೊಳ್ಳಿ, ಬೇಗ ಬೇಗ ಚಾಟ್ ಹಾಕೊಳ್ಳಿ ಸ್ಟ್ರೀಮಿಗೆ. ನೆಕ್ಸ್ಟ್ ಕಸ್ಟಮ್ ಯಾರು ಬರ್ತೀರಾ ಹೇಳಿ ಗೈಸ್. ಓ ಬೈ, ಏನು ಹೊಡೆದೆ ಹುಲಿ. ಗೈಸ್ ಬೇಗ ಬೇಗ ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ, ಟೆನ್ ಲೈಕ್ ಕಂಪ್ಲೀಟ್ ಹಾಕೊಳ್ಳಿ ಗೈಸ್ ಬೇಗ ಬೇಗ. ಗೈಸ್ ನೋಡೋಣ, ನಮ್ಮ ನಾಲ್ಕು ರೌಂಡ್, ಅವರು ಮೂರು ರೌಂಡ್. ಒಂದು ಅಂತೂ ಇಂಥವ್ರು ಚಲೋ ಆಡೋ ಅಂತಾರೆ ಗೇಮ್ ಪ್ಲೇ. ಬರ್ರಿ ಏನಾಗತಿ ಬಿದ್ದೈತಿ ಬಾಯ್ ಒಂದು ಹ್ಞೂ ಬೋತ್ ಗೈಸ್.
ಓ ಬೈ, ಏನು ಹೊಡೆದೇವು ಬೈ, ಬೆಂಕಿ. ಈಗ ನೋಡ್ರಿ, ಇಬ್ಬರದು ನಾಲ್ಕು ನಾಲ್ಕು ರೌಂಡ್ ಆತೆ. ನೋಡೋಣ ಇನ್ನು ಮೂರು ರೌಂಡ್ ಯಾರು ಗೆಲ್ತಾರ. ಗೈಸ್, ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ ಬೇಗ ಬೇಗ. ನೆಕ್ಸ್ಟ್ ಕಸ್ಟಮ್ ಯಾರು ಬರ್ತಾರ ಚಾಟ್ ಹಾಕೊಳ್ಳಿ ಗೈಸ್, ಬೇಗ ಬೇಗ ಚಾಟ್ ಹಾಕೊಳ್ಳಿ. Next custom duo versus duo ಆಡೋಣ guys. Duo versus duo custom next chat ಮಾಡಿ ಗೈಸ್, ಬೇಗ ಬೇಗ ಚಾಟ್ ಹಾಕೊಳ್ಳಿ. ಹಾಗೆ ಸ್ಟ್ರೀಮಿಗೆ ಲೈಕ್. ಗೆಲ್ಲುದಂಕ್ರಿ ಗೈಸ್, ನಾವೇ ಗೆಲ್ಲುದು ನೋಡ್ರಿ. ಬೇಕಾರೆ ಗೆಲ್ಲುದಂಕ್ರಿ ನಾವು ಬೇಕಾದಲ್ಲ. ಇನ್ನು ಮ್ಯಾಗ ಆಟ ಚಲೋ ಗೇಮ್ ಪ್ಲೇ ನಂದು. ರೋಣಿ ನಾವು ಬರೀ ಹಿಂದೆ ಓಡಾವಂತ ನೋಡ್ರಿ ಗೈಸ್, ಹಿಂದೆ ಓಡಾವಂತ ನಮ್ಮ ಹೆಂಗೆ ಅಕ್ಕಾವ್ರಿ. ಹಿಂದೆ ಮುಂದೆ ಓಡಬಾರ್ದು ಕಾಕ, ನೀ ಒಂದೇ ಕಡೆ ಆಡ.
ಹುಲಿ ದೊಡ್ಡ ಮಬ್ಬು ಕುರಿ ಇದೆ. ಅಲ್ಲಿ ಹೋಗಕ್ಕೆ ಒಂದು ರೌಂಡ್ ಇತ್ತಾಗೈತೆ ನಮ್ಮ ಕಡೆ ಮಾರ್ಕ್. ಬನ್ನಿ ಗೈಸ್, ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ, ಬೇಗ ಬೇಗ ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ. ಬನ್ನಿ ಗೈಸ್ ನೋಡೋಣ.
ಯಾಕೆ ಹೋಗ ಬಿಟ್ಬಿಟ್ಟು ಕುಂದ್ರ ಕೆಳ.
ಸುಮ್ಮನೆ ಲೈವ್ ಮಾಡೋ ಅಂತಾನೆ,
ಹ್ಮ್
ಲೈವ್ ಮಾಡೋ ಅಂತಾನೆ.
ಯಾಕೆ ಹೋಗ ಅಂಗಡಿ ಹಚ್ಚಿದ್ದೆ?
ಹ್ಞೂ
ನಿನ್ನೆ ಹಚ್ಚಿದ್ದಿಲ್ಲ ಯಾಕ?
ಹ್ಞೂ ಫಂಕ್ಷನ್ ಇತ್ತು
ನಿನ್ನೆ ಅಲ್ಲ, ಅದು ಮೊನ್ನೆ ಇತ್ತು.
ನಿನ್ನೆ ಹೋಗಿದ್ದೆ ಅಲ್ಲಿ.
ನಿನ್ನೆ ಹೋಗಿದ್ರೆ
ನಿನ್ನ ನೋಡ ಮುಂದೆ ಬಾಲೆ ಹಾಡಿ
ನನ್ನ ಹಾಕೊಂತೀರಂದೆ.
ತಡಿ ವಾಡ ಅಂತಾನೆ.
ಯಾರ್ಯಾರು ನೀವು? ಯಾರ್ಯಾರು
ಸುಮ್ಮರ್ಲಿ ಕಸ್ಟಮರ್
ಸಿಕ್ ಸಿಕ್ಕರ್ ಕೂಡ ಇದ್ದಿಲ್ಲ.
ಐತಿ. ಗೈಸ್ ಸ್ಟ್ರೀಮಿಗೆ ಲೈಕ್ ಹಾಕಿ.
ನೋಡ್ಪ, ನಮ್ಗೆ ಆಡ ಬರಲ್ಲ.
ಸೊಳ್ಳಿನ ಕಡೆ ಅಂತ ಮಾರ
ಯಾರ್ಯಾರು ಆಡತ್ತಿರಪ್ಪ?
ಯಾರ ಬಂದ
ಯಾರ ಕರ್ಸೋಣ ಮತ್ತೆ.
ಯಾರು ಕರೆಸ್ತಿ? ಗೈಸ್ ಸ್ಟ್ರೀಮಿಗೆ ಲೈಕ್ ಹಾಕಿ ಬೇಗ ಬೇಗ.
ಒಬ್ಬಂಗ ಆಗಲ್ನಲ್ಲ ಕರ್ಸನ್ ಮಕ್ಕ ಕರ್ದಾನ ಓಡ ಓಡ್ಯಾಸ ಓಡಿ ಹತ್ಬಿಟ್ಟೆ ಅವನ. ಆ ಅಲ್ಲಿ ಒಳ್ಳೆ ಕಮಿಟ್ನಾಗ ನನಗೆ.
ಸುಮ್ಮರ್ಲೆ ಸುಮ್ಮರ್ಲೆ ಮಾಡ ಅಂತ ಸುಮ್ಮನೆ ಮಾತಾಡ್ಬಿಡ, ಕೇಳಿಸುತ್ತಾರ.
ಹ್ಞೂ
ನೀ ಮುಂದೆ ಆಡಲ್ಲ. ನೀ ಅಂಕ ಮುಂದಕ್ಕೆ ಒದ್ದಿತೀನಿ.
FREEFIRE India.
ಗಾಡಿ ಆಡಲೆ ಬೇಡ. ನೀ ಆಡಲ್ಲ.
ಗಾಡಿ ಹೊಡಿಬೇಕಂಗ ಚಂದ್ರ.
ಹತ್ತ.
ಹೆಡ್ ಶಾಟ್ ಬೆಂಕಿಪ್ಪ ಹೆಡ್ ಶಾಟ್.
ಯಾಡಪ್ಪ ಯಪ್ಪ ಯಾಡ್ ಮೂರು
ಬೇಗ ಬೇಗ ಸ್ಟ್ರೀಮಿಗೆ ಲೈಕ್ ಹಾಕೊಳ್ಳಿ ಗೈಸ್.
ಹ್ಮ್
ಟೆನ್ ಲೈಕ್ ಕಂಪ್ಲೀಟ್ ಹಾಕೊಳ್ಳಿ ಗೈಸ್, ಬೇಗ ಬೇಗ.
ಬೆಳವಲ್ಲ.
ಹಿಂಗಾಕ್ ಬಿಡುದೈತಿ.
ಹಾ, ಅಕ್ಕ ಬಿತ್ತಪ್ಪ.
ಹಿಂಗಾಕ್ ಬಿಡುದೈತಿ.
ಇದು
ಉಳಿದು ಗುಡ್ಸಿಲ್ಲ.
ನಾವು ಒಬ್ಬಂಗ ಆಡ ಬರ್ತಾನ, ನಾವು ಇಬ್ಬರು ನಾವು ಆಡೈತೀವಿ.
ನಾನು ನೋಡಕ್
ಹೊಡೆ ಅಂತ ಹುಲಿ.
ಅದಕ್ಕೆ
ಗೈಸ್, ಸ್ಟ್ರೀಮಿಗೆ ಲೈಕ್ ಹಾಕಿ ಬೇಗ ಬೇಗ.
ನಾ ಕಾಡಂಗ್ ಬಡದ್ರ ನಾ ಒಂದ್ ಆಟ ಆಡ್ದಂಗ
ಒಂದ್ ಆಟ ಆಡ್ದಂಗ.
ಕಾಳ ದಾಟಸ್, ಕಾಳ ದಾಟಸ್.
ರೊಕ್ಕ ಬೇಕಾಗ್ಯದ.
ತಡಿ,
ಯಾಕೆ ನನ್ ಗೆರೆ ಕೊಂದ್ ಬಿಡ.
ಅಷ್ಟೇ ಅಲ್ಲ.
ಗಿಡ ಹಾಕಿ ನಂಗೆ
ಅಯ್ಯೋ,
ಬಾರ ಕಡ್ಲಿ ಗಂಟೆ ಹಾಕು, ನಾಳೆ ಮುಂಜಾನೆ ಹಾಕು. ಇನ್ನೊಂದು ಸಲ ಎರಡು ಮತ್ ಮಧ್ಯಾಹ್ನ ಬಾರ ಅದಕ್ಕೆ ಬಿಡಾಕನಂದ ಮತ್ತೆ ಅಲ್ಲಿ.
ಓಯ್, ಕಾಳ ಹೋದ್ರ ಹದಿನೇಳು ಹದಿನೇಳು.
ಯಾರು ಕೂಟಾಡ ಆತಿಲ್ಲ ನೀ? ಯಾರು ಕೂಟ?
ನಾವು ಕಂಗಲಾಡ ಅಂತಾನಲ್ಲಿ ಇವ್ ನಿಂತು ನಿಂತು ಆಡ್ಕೊಂತ ಕೊಡ್ಡ.
ಹ್ಞೂ, ಸಳಿ ಗಾಳಿ ಐತಿ. ಏನು ಗ್ಲೋವಲ್ ಹಾಕೊಂಡು ಹೋದ್ರ ಬಾಯಲ್ಲ. ನಿಮ್ಮ ಹೊಲ್ದಾಗ ಅದಾನ ಮುಗೀತು ನಾನು.
ಇಲ್ಲಿ
ಬೈ ಯಾಕೆ ಬೈ?
ಮಲೆಲಕ್ಕೆ
ಹ್ಞೂ
ಬರಲ್ಲ ಅವರು.
ಆತ್ ಬೈ, ನಿಂದ ಕಸ್ಟಮರ್ ಕೂಡ ಆಡತ್ತೀನಿ.
ಹಂಗ ಮುಕುಲ್ ಹೊಡೆ ಅಂತ ತಡಿ.
ನಾನು ಅಷ್ಟಕ್ಕೆ ಮೈವ ಕೂಡ ನಾವು
ಹಾಗೆ ನೋಡ ಕೊಡೋ ಕಷ್ಟ ಮೀಮೆ.
ಪಕ್ಕಾ ಜೀರೋ ಏಟ್ ಫಿಕ್ಸ್.
ನೀ ಹೊಡಿತು ನಾ ಹೊಡಿತು ನೋಡೋಣ ಬೇಕಾರೆ.
ರೀ ಯಾರು ನಾನಾ?
ಹ್ಞೂ
ನನಗೆಲ್ಲ ಆಡಕ್ಕೆ ಬರೋದು ಲಿಪ್ಪ ಫೋನೇ ಇಲ್ಲ ನನ್ನ ಕಡೆ ಸಂಟ
ಏ ಡಿ ಏನದು?
ಕೀಪ್ಯಾಡ್ ಹಾಕ್ನ ಆಡೋಣ.
ನೀ ಅಪ್ಪನ ಫೋರ್ ಫೈವ್ ಜಿ ಫೋನ್ ಆಡೋ.
ಅದಂತೇನೆ.
ಬರ್ತೈತಲ್ಲ ಫೈವ್ ಜಿ ಫೋನ್. ಇನ್ನೂ ಎರಡು ದಿನ ಬರೀ, ಇನ್ನು ಶುಕ್ರವಾರ ತಡಿ, ನಾಳೆ ನಾಡ್ದೆ ಹಚ್ಚಿ ನಾಡ್ದೆ.
ಓ
ಸುನ್ನಿ ಬರ್ತೈತೋಳೇನು?
ಅದು ಬರ್ಲಿಲ್ಲ ಅಂದ್ರೆ, ಅದು ಬಂತಂದ್ರೆ, ಆ ಅದು ಬಂತಂದ್ರೆ ನೀ ಇಲ್ಲಿ ಓಣಿ ಸವಸ್ತ ಬಿಡ್ಕೊಂಡು.
ಬರ್ಲಿಲ್ಲ ಅಂದಿಲ್ಲಿ. ಆತ.
ಅದೊಂದ್ ವೇಳೆ ಬರ್ಲಿಲ್ಲ ಅಂದ್ರೆ ನಾನೇ ಇತ್ತ ಬರ್ದಿಲ್ಲ.
ಆ
ಆತ.
ಸೋತ್ಯಾ ಒನ್ಯಾಕ
ಒಂದೇಕ.
ಗುರ್ತ್ ಗುರ್ತ್ ಗುರ್ತ ಇದ ಇದಾಗಲ್ಲ ನೋಡ.
ಬರುದು ಬಿಡತ್ತಿ ನೋಡ ಆಮೇಲೆ. ಹ್ಞೂ ಅದ ಅಂತೇನೆ ಸೋದು.
ಇಂಥ ಮುಳ್ಳು ಐತಿ, ತುಳಿದು ಇಲ್ಲೇ ಕುಂದಿರ್ತೀರನ?
ಹೇಳ್ತಾನ ಆಗಕ್ಕ.
ನಿಮ್ಮ ಕಣ್ ತಗಡೆ, ನಮ್ಮ ಕಣ್ಣಿಲ್ರಿ ಅದು. ಅದು ಬಂತಪ್ಪ ನಂಗೆ, ನಾ ಕನ್ಫರ್ಮ್ ಮರ್ತ್ ಬಿಡ ಗೊತ್ತೈತ್ ನನಗೆ.
ಬರುದು ತುಣ್ಣಿ ಅಂದ್ರೆ ಬರುದು.
ಹ್ಞೂ
ಅದು ನೀ ಬರ್ಲಿಕ್ಕಂದ್ರ ಓಣಿ ಬಿಡ್ಬೇಕ, ನೀ ಬರೋಂಗಿಲ್ಲ ಇಲ್ಲಿ. ಅದು ನಾ ತರ್ಲಿಕ್ಕಂದ್ರ ಇತ್ತ ಬರ್ದೇ ಅಲ್ಲ. ಹಂಗಿಂದ ಹಂಗೆ ಏನೈತಿ.
ನೋಡಿ ಮ್ಯಾ ಬ ನೀ ನೀ ಹೇಳಿ ಬಿಡ್ತಾನಂತ ಕೊಂಜವ.
ನಾ ಹೇಳತ್ತೇನೆ ನಿನಗೆ, ನಾ ಹೇಳತ್ತೀನಿ.
ಹಾ ಹೋಲಿ.
ಅವ್
ಹಂಡ್ರ ಹಂಗ ನಮ್ಮ ಹಿಂಬಲ್ ಬೆನ್ನ ಹತ್ತಾರ ಅವ್ರ.
ಅದ ಹೋಗಟ್ ಅವ್ ತರಂಗಿಲ್ಲ ಅಂದಿದ್ದು ಹೇಳತ್ತನ.
ನಾಳೆಗಿಲ್ಲ, ಶುಕ್ರವಾರ.
ಶುಕ್ರವಾರ ನಾ ಅಂದಿದ್ದೆ.
ಇನ್ನೂ ಶುಕ್ರವಾರ.
ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಇನ್ನೂ ನಾಲ್ಕು ದಿನ, ನಾಲ್ಕು ದಿನ ಶೋರೂಮ ಮತ್ತೇನು.
ಇಲ್ಲ, ಶೋರೂಮ.
ಹೂ ತೂ ಹೊಡೆದ ಬಿಟ್ಟು ನಡಿ ಕಡಿಕ.
ಹೊಡೆದ ಸಾಕು ಒಂದು.
ಹ್ಞೂ.
ಆ
Free Fire India is set in a virtual.
ಚೋದು ಚೋದು ಅಗಸುಟ್ಟು ಬಾರಿ.
ನಂಬರ್ ಯಾರು ಇದು ಫ್ರೀ ಕಸ್ಟಮರ್ಗಳು.
ಹ್ಮ್
ಏನು ಕಸ್ಟಮರ್ ಮೊದ್ಲು ಬಂಗಾರ ಇದ್ದಂಗೆ, ಈಗ ಹಂಗೆ ಇದ್ದೇ ಇರ್ತಾವ ಕೈ ಇದ್ರಾಗ ಫೋನ್ಯಾಗ.
ಹ್ಮ್ ಹ್ಮ್ ಹ್ಮ್
ಹೌದಿಲ್ಲ? ಮೊದ್ಲು ಗಿಲ್ಡು ತುಂಬ ಸ್ನೇಹ ಬರ್ತಿದ್ದಿಲ್ಲ.
ಹ್ಮ್
ಹ್ಮ್ ಅದು ಶುಕ್ರವಾರನ ಬರ್ತಿತ್ತು ಅದು.
ಮಂಜು ಮಂಜು ಹೆಂಗ ಆಡ್ತಿದ್ವು ಖಾಲಿ ನಾವು ಮನ್ಯಾಗ ಶುರು ನಾವ್ ಅಂತ್ರು.
ಹ್ಮ್
ಒಂದ್ ಗಿಡ ನಂದು ಒಂದ್ ಬಾಕ್ಸ್ ನನ್ನ ಹೆಸರು ಬಿಟ್ಟು ಬಿಟ್ರು ತುಂಬಿಸ್ಬಿಡ್ತಾನ.
ನಾಲ್ಕುನೂರ ಅವ ತುಂಬಿಸಿದ್ದ.
ಆ
ಯಾ ಮಂಜು?
ಆಯ್ತು ಮಂಜು
ಆಯ್ತು ಮಂಜು.
ಮಾಡ್ತೀನ.
ಆಡ್ತಿದ್ದ ಕಸ್ಟಮರ್ ಬಾಕ್ಸ್ ಇವನ ಒಬ್ಬನ ಅವನು ಅವನ್ ಮುಟ್ತಿದ್ದ, ಇವ್ರು ಮುಟ್ಸಿದ್ರ ಅವ್ನ್ ಮುಟ್ತಿದ್ದ. ಅವ ಒಬ್ಬನ
ಯಾ ಎಲ್ಲಾರು ಎರಡೆರಡು ನೂರು ಮುಟ್ಸಿದ್ರ ಅವ ನಾಲ್ಕುನೂರು ಮುಟ್ಟಿಸ್ತಿದ್ದ.
ನಾಲ್ಕುನೂರು ಒಮ್ಮೆ ಅವ್ ಮನ್ಯಾಗ ಖಾಲಿ ಕುಂದ್ರ.
ಯಾವ ಅನ್ಸಲ್ಪ ಯಾ ನಾಲ್ಕು ತಿಂಗ್ಳು ಹೊರಗೆ, ನಾಲ್ಕು ತಿಂಗ್ಳು ಒಳಗೆ. ಈಗ ಒಳಗೆ ಒಟ್ಟ ಇಲ್ಲ, ಹೊರಗೆ ಹೋಗ್ತಾನ.
ನಿಮ್ಗೆ ಏನಿಲ್ಲ.